ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ದುಬೈಗೆ ಹೋಗ್ತಾ ಇದ್ದೀನಿ. ದುಬೈಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಿದೆಯಾ? ಇವಾಗ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ದುಬೈಯಲ್ಲಿ ನಾವು ಗೋಲ್ಡ್ನ ಪರ್ಚೇಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಯೇ finally
Now we're gonna get ready to go inside the plane. Um, uh, we're actually going on Emirates. The plane, uh, international plane.
Loki ticket ఉందప్ప Loki
Hey, Mom.
Bangalore airport ತುಂಬ ವರ್ಷಗಳ ನಂತರ ನಾನು ನೋಡ್ತಾ ಇರೋದು. ತುಂಬ ಬ್ಯೂಟಿಫುಲ್ ಆಗಿ ಅದ್ಭುತವಾಗಿ ಕಟ್ಟಿದ್ದಾರೆ.
That's what I'm saying.
ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಯಾವ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೂ ಕಡಿಮೆ ಇಲ್ಲ, ಅಷ್ಟು ತುಂಬ ಚೆನ್ನಾಗಿದೆ.
Like a jungle in it. Like, look how beautiful this is. This is Indian architecture.
Let's go to the other side of the airport. This way. This is Bangalore Terminal two. Beautiful, right? This one, this side.
Yes. Oh. Okay, I'm making my video.
<clears throat> Wow, beautiful.
Ooh. Dad, look, look, look down. You can look down from the down. Look. Look, you can look down. So guys, look at the Indian architecture. It's like a diorama of like a jungle inside of here. That's awesome. I hope in fifty years, India will be, the rest of India will become like this. More architecture.
Loki, ఇటువైపు చూద్దాం, బాగుంది.
Just reached Dubai Airport. Um, the architecture is just as beautiful as Bangalore International. Um, let's go buy some.
ಏ one more airport. Finally Dubai ಏರ್ಪೋರ್ಟನ್ನು reach ಮಾಡಾಯಿತು. ಈ ದುಬೈ ಏರ್ಪೋರ್ಟ್ನಲ್ಲಿ ನೋಡೋದಕ್ಕೆ ಲಿಫ್ಟ್ಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಲಿಫ್ಟ್ಗಳು ಮೇಲ್ಗಡೆ ಹೋದ ತಕ್ಷಣವೇ ನೀರು ಬೀಳ್ತಾ ಇರುತ್ತೆ. ನೋಡೋದಕ್ಕೆ ಇದೇನಪ್ಪ ವಾಟರ್ ಫಾಲ್ಸ್ ಥರ ಇದೆ ಅನ್ನಿಸ್ತಾ ಇದೆ, ಬಟ್ ಅಲ್ಲ. ಏರ್ಪೋರ್ಟ್ ಅಂತೂ ತುಂಬ ದೊಡ್ಡದಾಗಿದೆ ನೋಡಿ ಎಷ್ಟು.
మొబైల్లో థర్టీ ఎయిట్ పర్సెంట్ ఉంది ఛార్జింగ్.
మనము ఫైనల్గా దుబాయ్లో దిగేసాము. మా విన్నమ్మకి ఏమీ చెక్ చేయలేదు. మనకి ముగ్గురికి మాత్రం వీసా ఆన్ అరైవల్ అనేసి ఒక టికెట్ తీసుకున్నాము. ఎందుకంటే నైన్టీన్ అవర్స్ మనం బయటికి వెళ్ళాలి కాబట్టి ఎయిర్పోర్ట్లో ఉండకూడదు, అందుకే. సో ఇప్పుడు మనం బయటికి వెళ్తున్నాము. చేస్తున్నాడు.
ದುಬೈಯಲ್ಲಿ ಆದರೂ ಸರಿ, ಇಂಡಿಯಾದಲ್ಲಾದರೂ ಸರಿ, ಅಮೇರಿಕನ್ ಸಿಟಿಸನ್ಸ್ಗೆ ಯಾವುದೇ ರೀತಿ ಚೆಕಿಂಗ್ ಇರಲ್ಲ, ಬೇಗ ಬೇಗ ಕಳಿಸ್ಕೊಂತಾರೆ. ಅದೇ ನಮಗಾದರೆ ಎಲ್ಲ ಚೆಕ್ ಮಾಡ್ತಾರೆ ಎ ಟು ಝೆಡ್. ನಾವೀಗ ನೈನ್ಟೀನ್ ಅವರ್ಸು ದುಬೈಯಲ್ಲಿರೋದಕ್ಕೆ ಪ್ಲ್ಯಾನ್ ಮಾಡಿರೋದ್ರಿಂದ ಅದಕ್ಕೆ ನಾವು ವೀಸಾ ಆನ್ ಅರೈವಲ್ ಅನ್ನೋದನ್ನು ತೊಗೊಳ್ಬೇಕಿತ್ತು.
ఇంతమంది బయటికి వెళ్తున్నారా?
ಸೊ ಅದನ್ನು ತೊಗೊಂಡು ಈಗ ನಾವು ದುಬೈಗೆ ಎಂಟ್ರಿ ಆಗ್ತಾಯಿದ್ದೀವಿ. ಚಿಕಾಗೋದಲ್ಲಿ ಬಿಸಿಲೇ ಇರಲ್ಲ, ಮುಖ ಎಲ್ಲ ಕಪ್ಪಗಾಗಿರಲ್ಲ. ಇಲ್ಲಿಗ ನಾವು ಇಂಡಿಯಾದಲ್ಲಿ ಫುಲ್ಲು ತಿರುಗಿ ಕಪ್ಪು ಹಾಗೆ ಇರೋದೇನು ಟ್ಯಾನ್ ಎಲ್ಲ ಬಂದ್ಬಿಟ್ಟಿದೆ, ಜಿಡ್ಡು ಜಿಡ್ಡು ಥರ ಕಾಣಿಸ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡ್ಕೊಳ್ಳಿ, ನಿದ್ರೆ ಮಾಡಿ ಎದ್ದಿರೋ ಥರ ಇದ್ದೀನಿ, ಯಾಕಂದರೆ ಫ್ಲೈಟಲ್ಲಿ ನಿದ್ರೆ ಮಾಡಿ ಎದ್ದಿದ್ದು. ಏರ್ಪೋರ್ಟಿಂದ ಹೊರಗಡೆ ಬಂದಮೇಲೆ ಹೋಟೆಲ್ಗೆ ಚೆಕ್ ಇನ್ ಮಾಡಾಯಿತು. ಚೆಕ್ ಇನ್ ಮಾಡಿ ನಮಗೆ ಹತ್ರ ಆಗೋ ರೀತಿ, ಮಕ್ಕಳಿರೋದ್ರಿಂದ ನಡೆಯೋದಕ್ಕೆ ದೂರ ಆಗದಿರೋ ರೀತಿ, ಮತ್ತು ನಮಗೆ ವೆದರ್ ಇನ್ನೂ ಅಡ್ಜಸ್ಟ್ ಆಗಿಲ್ಲ. ಇನ್ನು ಚಿಕಾಗೋಯಿಂದ ಇಂಡಿಯಾಗೆ, ಇಂಡಿಯಾಯಿಂದ ಮತ್ತು ದುಬೈಗೆ ವೆದರು ತುಂಬ ಅಡ್ಜಸ್ಟ್ ಆಗಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬಾಡಿ ಅನ್ನೋದು ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರಲ್ಲ. ಸೊ ಅದಕ್ಕೆ ನಾವು ಪ್ಲ್ಯಾನ್ ಮಾಡಿ ತೊಗೊಂಡಿದ್ದೀವಿ. ಇಲ್ಲಿ ಶವರ್ ಬರ್ತಾ ಇರೋ ನೀರು ಕೂಡ ತುಂಬ ಬಿಸಿಯಾಗಿ ಬರ್ತಾ ಇದೆ ರೂಮಲ್ಲಿ.
ನಾವೀಗ ಹೋಟೆಲ್ ತೊಗೊಂಡಿರೋದು ನಾವು ಚಿನ್ನ ತೊಗೊಳೋದಕ್ಕೆ ಹೋದಕ್ಕೆ ಹತ್ರ ಆಗಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಹತ್ರ ತೊಗೊಂಡಿದ್ದೀನಿ. ನಿಮ್ಗೆ ಏನಾದರೂ ಬೇಕಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲ್ಸ್ ಕೊಟ್ಟಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಕನ್ನಡಿಗರು ಕೂಡ ಇದ್ದಾರೆ, ಕನ್ನಡದವರು ಹೆಲ್ಪ್ ಮಾಡ್ತಾರೆ. ಹೋಟೆಲಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಇಂಡಿಯಾದಲ್ಲಿ ರುಪೀಸ್ ಆದರೆ ದುಬೈಯಲ್ಲಿ ದೀರಮ್ಸ್ ದೀರಮ್ಸ್ ನೋಟ್ಗಳನ್ನು ನಾವು ಅಲ್ಲೇ ಏರ್ಪೋರ್ಟ್ ಒಳಗಡೆ ಇದ್ವಲ್ಲ ಆಗಲೇ ಮಿಷಿನ್ಗಳಲ್ಲಿ ಸ್ವಲ್ಪ ತೊಗೊಂಡ್ವಿ. ಕರೆನ್ಸಿನ ನಾವು ಕನ್ವರ್ಟ್ ಮಾಡ್ಕೊಳ್ಬೋದು, ಡಾಲರ್ ಟು ದಿರಮ್ಮು, ದಿರಮ್ ಟು ರುಪೀಸು, ಈ ರೀತಿ ಯಾವ್ದು ಬೇಕಂದ್ರೂ ಕನೆಕ್ಟ್ ಮಾಡ್ಕೊಳ್ಬೋದು. ಬರಬೇಕಾದ್ರೆ ನೋಡ್ಕೊಂಡು ಬನ್ನಿ, ಫೋನ್ ನೆಟ್ವರ್ಕ್ ಅದೆಲ್ಲ ಸಿಗಲ್ಲ ಇಲ್ಲಿ. ಅಲ್ಲೇ ಸಿಮ್ ಕೊಡ್ತಾರೆ ನಮಗೆ, ಅದನ್ನು ಉಪಯೋಗಿಸ್ಕೊಳ್ಬೇಕು. ತುಂಬ ಜನಕ್ಕೆ ಗೊತ್ತಿಲ್ಲದಿರೋರು ನನ್ನ ಕೇಳ್ತಾಯಿದ್ರು, ನಾನು ಅವ್ರಿಗೆ ಹೆಲ್ಪ್ ಮಾಡಿದೆ. ದುಬೈಗೆ ಬಂದ ತಕ್ಷಣವೇ ಏರ್ಪೋರ್ಟಲ್ಲೇ ನಮಗೆ ವೈಫೈ ಇರುತ್ತೆ, ಅಲ್ಲಿ ಕನೆಕ್ಟ್ ಮಾಡಿಕೊಂಡು ನೀವು ಮನೆಯವ್ರಿಗೆ ಕಾಲ್ ಮಾಡ್ಬೋದು. ವೀಡಿಯೋ ಕಾಲ್ ಕನೆಕ್ಟ್ ಆಗಲ್ಲ, ನಾರ್ಮಲ್ ವಾಯ್ಸ್ ಕಾಲ್ ಬೇಕಂದರೆ ಮಾಡ್ಕೊಳ್ಬೋದು. ನಮಗೆ ಇರೋದೀಗ ನೈನ್ಟೀನ್ ಅವರ್ಸ್ ಆಗಿರೋದ್ರಿಂದ ನಾವು ಎಷ್ಟು ಬೇಗ ನಮ್ಮ ಕೆಲಸಗಳನ್ನು ಮುಗಿಸ್ಕೊಳ್ತೀವೋ ಅಷ್ಟು ಬೇಗ ಒಳ್ಳೆಯದು. ಯಾಕಂದರೆ ಪಿಕಪ್ ಮಾಡೋದಕ್ಕೆ ಮತ್ತು ಏರ್ಪೋರ್ಟ್ಗೆ ಮತ್ತೆ ಹೋಗೋದಕ್ಕೆ ಅದೆಲ್ಲ ಕಷ್ಟ ಆಗುತ್ತೆ. ಸೊ ಚೆಕಿಂಗ್ ಆಗಿರೋದ್ರಿಂದ ನಾನು ಮತ್ತೆ ಲಗೇಜ್ಗಳನ್ನೆಲ್ಲ ನಮ್ಮದು ಎಲ್ಲ ಆಲ್ರೆಡಿ ಹೋಗ್ಬಿಟ್ಟಿದೆ, ಚಿಕಾಗೋದಲ್ಲಿ ವೆಯ್ಟ್ ಮಾಡ್ತಾ ಇರುತ್ತೆ. ಸೊ ನಾವೇನು ಇಲ್ಲಿಂದ ತೊಗೊಳ್ಳೋ ಹಾಗಿಲ್ಲ, ಅಥವಾ ಏರ್ಪೋರ್ಟಲ್ಲೇ ಇಟ್ಟಿರ್ತಾರೆ. ನಾನು ಜಸ್ಟು ಒಂದು ದಿನಕ್ಕೆ ಆಗೋಷ್ಟು ಬಟ್ಟೆನ ಮಾತ್ರ ತೊಗೊಂಡು ಬಂದಿದ್ದೀನಿ. ಮತ್ತು ವಿನ್ನಮ್ಮಗೆ ಬೇಕಲ್ವ ಬಟ್ಟೆಗಳು, ಅವೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಅವಳನ್ನ ರೆಡಿ ಮಾಡಿಕೊಂಡು ಈಗ ನಾವು ಒಂದು ಸ್ಟೋರ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ತುಂಬ ಸ್ಟೋರ್ಗಳಿದೆ, ಅದರಲ್ಲಿ ನಾನು ಚೂಸ್ ಮಾಡಿದ್ದು ಮಲಬಾರ್ ಗೋಲ್ಡ್. ಇಂಡಿಯಾದಲ್ಲಿರುವಂಥ ಸ್ಟೋರ್ಗಳೆಲ್ಲ ಇದೆ. ಮಲಬಾರ್ ಗೋಲ್ಡಲ್ಲಿ ನನಗೆ gold ಅನ್ನೋದು ತುಂಬ ಇಷ್ಟ ಆಗುತ್ತೆ. ಈವನ್ ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ನಾನು ವಿನ್ನಮ್ಮನ್ನ ಕರ್ಕೊಂಡು ಬಂದಿದ್ದೆ. ಮಲಬಾರ್ ಗೋಲ್ಡಲ್ಲಿ ನನಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡೆ. ಮತ್ತು ಇಷ್ಟು ಅಂತ ಇರುತ್ತೆ, ಪರ್ ಕಸ್ಟಮರ್ಗೆ ಇಷ್ಟು ಲಿಮಿಟ್ ಅಂತ ಇರುತ್ತೆ. ಇಂಡಿಯಾಗೆ ಹೋಗೋರಿಗೆ ತೊಗೊಳೋದಕ್ಕಾಗಲ್ಲ ಜಾಸ್ತಿ, ಆ ರೀತಿ ಎಲ್ಲ ರೂಲ್ಸ್ ಇದೆ, ನಿಮಗೆ ಗೊತ್ತಲ್ವಾ, ಇಷ್ಟು ಗ್ರಾಮ್ಸ್ ಅಂತ ಇರುತ್ತೆ. ನನಗಂತೂ ಏನು ಅನ್ನಿಸ್ತು ಅಂದರೆ ಈ ಸ್ಟ್ರೀಟನ್ನು ನೋಡಿ ಇಂಡಿಯನ್ಸೇ ಇಲ್ಲೇ ತುಂಬ ಜನ ಇದ್ದಾರಲ್ಲಪ್ಪ ಅಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಗೋಲ್ಡ್ಗೆ ಪರ್ಚೇಸ್ ಮಾಡೋದಕ್ಕೆ ಅಂತಲೇ ಹೇಳ್ಬಿಟ್ಟು ದುಬೈಗೆ ಅಂತಲೇ ತುಂಬ ಜನ ಬರ್ತಾರೆ. ನೋಡಿ, ಎಲ್ಲ ಇಂಡಿಯನ್ಸೇ ತುಂಬ ಜನ ಇದ್ದಾರೆ. ನಮ್ಮ ವಿನ್ನು ಅಂತೂ ಆಟಾಡ್ತಾ ಇದ್ಲು. ಅವಳನ್ನ ಎತ್ಕೊಂಡು ನಿಂತ್ಕೊಳ್ಳೋದು ತುಂಬ ಕಷ್ಟ. ಅದರಲ್ಲಿ ಸೆಲೆಕ್ಟ್ ಮಾಡೋದು, ಅದು ಬೇಡ ಇದು ಬೇಡ, ಆಗಿದೆ ಹೀಗಿದೆ, ಆ ಡಿಸೈನ್ ಬೇಕು ಈ ಡಿಸೈನ್ ಬೇಕು, ಆಗಿದೆ ಹೀಗಿದೆ ಅಂತ. ಅದರಲ್ಲಿ ಈ ವಿನ್ನಮ್ಮ ಅಂತೂ ಮಾತೇ ಕೇಳಲ್ಲ, ಬೀಳ್ತಾಳೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೂರಿಸಿದ್ದೆ. ಚಿನ್ನದ ಮೇಲೆ ಕುತ್ಕೊಂಡಿದ್ದಾಳೆ, ಯಾವ ರೀತಿ ಕುತ್ಕೊಂಡಿದ್ದಾಳೆ ನೋಡಿ. ಆಟಾಡ್ತಾ ಇದ್ಲು, ತುಂಬ ಹೊತ್ತು ಆಟಾಡ್ತಾ ಇದ್ಲು. ಅಲ್ಲಿ ಅವ್ರು ಏನೇ ತೊಗೊಂಡು ಬಂದಿಟ್ರು ಎಲ್ಲ ಎತ್ಕೊಳ್ಳೋದು, ಚಿನ್ನ ಎಲ್ಲ ಎತ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿದ್ಲು. ಹಾಗೆ ಆಟಾಡ್ತಾ ಇದ್ಲು. ನಾವು ನಮ್ಗೆ ಏನು ಬೇಕೋ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಪರ್ಚೇಸ್ ಮಾಡಾದಮೇಲೆ ನೋಡಿ, ನಾನು ನಿಮಗೆ ತೋರಿಸಿರೋದು ಎಷ್ಟೊಂದು ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದವರು ತುಂಬ ಜನ ಪ್ಲೇನ್ ಜ್ಯುವೆಲರೀಸನ್ನೇ ತೊಗೊಳ್ತಾಯಿದ್ರು. ಕಾರಣ ಇಷ್ಟೇ, ಅರಳಿರೋದನ್ನೆಲ್ಲ ನಾವು ಮತ್ತೆ ತೂಕಕ್ಕೆ ಹಾಕಿದ್ರೆ ಅವರು ಬೆಲೆಗೆ ಕೊಡಲ್ಲ ಅಂತ ನಿಮಗೆ ಗೊತ್ತಲ್ವಾ. ಅದು ಜಸ್ಟ್ ತೆಗ್ದಾಕ್ಬಿಟ್ಟು ಝೀರೋ ಚಾರ್ಜಸ್ ನಮಗೆ ಸಿಗುತ್ತೆ, ಅದರಿಂದ ಏನು ಉಪಯೋಗ ಆಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ಇಲ್ಲಾಂದರೆ ಕಂಪ್ಲೀಟ್ ಚಿನ್ನ ಇರೋದನ್ನೇ ತೊಗೊಳೋದಕ್ಕೆ ಸಾಧ್ಯ ಆದಷ್ಟು ನೋಡ್ತಾರೆ. ನಮ್ಮ ಲಿವಿಯೋಗಂತೂ ಅಡ್ಜಸ್ಟ್ ಆಗಲಿಲ್ಲ ವೆದರು, ತುಂಬ ಸುಸ್ತಾಗಿ ನಿದ್ರೆ ಬಂದ್ಬಿಟ್ಟಿದೆ ಮತ್ತು ವಾಮಿಟ್ ಬರೋ ಥರ ಮಾಡ್ತಾಯಿದ್ದ. ಅದಕ್ಕೋಸ್ಕರ ಮಲ್ಕೊಂಡಿದ್ದಾನೆ ನೋಡಿ ಹೆಂಗೆ ಮಲ್ಕೊಂಡಿದ್ದಾನೆ, ತುಂಬ ಡೀಪಾಗಿ ನಿದ್ರೆ ಮಾಡ್ತಾಯಿದ್ದಾನೆ. ಮಕ್ಕಳೆಲ್ಲ ಬೇರೆ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಮೋಸ್ಟ್ಲಿ ಅವರು ಬೇರೆ ಕಂಟ್ರಿಯಿಂದ ಬಂದಿರೋದು ಅನಿಸುತ್ತೆ, ಅದಕ್ಕೆ ಅವ್ರಿಗೆ ವೆದರ್ ಅಡ್ಜಸ್ಟ್ ಆಗಿದೆ ಅಥವಾ ಇಲ್ಲಿದ್ದು ಆಲ್ರೆಡಿ ಎರಡು ಮೂರು ದಿನಕ್ಕೆ ಅಡ್ಜಸ್ಟ್ ಆಗಿದೆ ಅನಿಸುತ್ತೆ. ನಮ್ಮ ಲಿವಿಯೋಗಂತೂ ತುಂಬ ಟಯರ್ಡಾಗಿ ಸುಸ್ತಾಗ್ಬಿಟ್ಟಿದ್ದ. ಅದ್ರ ಜೊತೆಗೆ ಅವರು ಎಲ್ಲ ಪರ್ಚೇಸ್ ಮಾಡಾದಮೇಲೆ ಟೀ ಕೊಡ್ತಾರೆ. ಇದು ದುಬೈ ಟೀ ಸೂಪರ್ ಇರುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಯಾವ ರೀತಿ ಮಾಡಿದ್ರಿ ಅಂತ ಕೇಳ್ಕೊಂಡು ಬಂದು ನಾವು ಮನೇಲಿ ಟ್ರೈ ಮಾಡಿದ್ವಿ. ಈವನ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ. ನಾನು ನಾಲ್ಕರಿಂದ ಐದು ಸ್ಟೋರ್ಗಳನ್ನು ವಿಸಿಟ್ ಮಾಡಿದೆ. ನನಗೆ ಡಿಸೈನ್ಗಳು ಅಷ್ಟು ಇಷ್ಟ ಆಗಲಿಲ್ಲ, ಇಂಡಿಯಾದಲ್ಲಿ ಸಿಗುವಷ್ಟು ಡಿಸೈನ್ಗಳು ಇಲ್ಲಿ ಇರಲಿಲ್ಲ. ನಾನು ತಾಲಿ ಚೈನ್ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಅದರಲ್ಲಿ ನನಗೆ
ఫైనల్గా పర్చేస్ అయిపోయింది. మా విన్నమ్మ అయితే ఫుల్ స్ట్రగుల్ చేసేసింది.
ಯಾವುದೂ ಇಷ್ಟ ಆಗಲಿಲ್ಲ, ಒಂದು ಮಾತ್ರ ಇಷ್ಟ ಆಯಿತು. ಅದನ್ನು ತಗೊಳ್ಳೋಣ ಅನ್ನೋಷ್ಟರಲ್ಲಿ ಇವಳು ಅಳೋದಕ್ಕೆ ಶುರು ಮಾಡಿದ್ಲು, ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ. ನನ್ನ ಮಗ ಅಂತೂ ಇನ್ನೂ ಹಾಗೆ ಮಲ್ಕೊಂಡಿದ್ದಾನೆ. ಆಲ್ಮೋಸ್ಟ್ ಒಂದು ಮಧ್ಯಾಹ್ನ ಬಂದಿದ್ದು ನಾವು, ಇನ್ನು ಸಾಯಂಕಾಲ ಆದ್ರೂ ಅವನು ಹಾಗೆ ಮಲ್ಕೊಂಡಿದ್ದಾನೆ. ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಅವರ್ಸ್ ಮಲ್ಕೊಂಡಿದ್ದಾನೆ. ದುಬೈಯಲ್ಲಿ gold ಟ್ಯಾಕ್ಸ್ ಫ್ರೀ ಮತ್ತು ವ್ಯಾಟ್ ಫ್ರೀ ಇರುತ್ತೆ. ಅದನ್ನು ನಾನು ಕಂಪ್ಲೀಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಈಗ ನಾನು ತೊಗೊಂಡಿರೋದೆಲ್ಲ ನನಗೆ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಬಟ್ ಇಲ್ಲಿಂದ ತೊಗೊಂಡು ಹೋಗೋದು ಹೇಗಪ್ಪ ಅಂತ ಯೋಚನೆ ಮಾಡ್ತಾ ಇದೆ. ಬಟ್ ಅಲೋ ಇದೆ ನಮಗೆ, ಯಾವುದೇ ರೀತಿ ತೊಂದರೆ ಇಲ್ಲ. ಏರ್ಪೋರ್ಟಲ್ಲಿ ನಾವು ಎಷ್ಟು ತೊಗೊಂಡಿದ್ದೀವಿ ಅಂತ ನಾವು ಲೆಕ್ಕ ಕೊಡಬೇಕು, ಅಷ್ಟು ಲೆಕ್ಕ ಕೊಟ್ಟು ನಾವು ತೊಗೊಂಡು ಬರ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ಫನ್ ಫೈನಲ್ ಆಗಿ ನಮ್ಮ ಶಾಪಿಂಗ್ ಮುಗೀತು. ಈಗ ನಾವು ಹೊರಗಡೆ ಹೋಗ್ತಾಯಿದ್ದೀವಿ. ಆದರೆ ನಮ್ಮ ಲಿವಿಯೋಗೆ ಮಾತ್ರ ಇನ್ನೂ ಆಗಿಲ್ಲ. ಮಕ್ಕಳನ್ನ ಕರ್ಕೊಂಡು ಬಂದರೆ ದುಬೈಗೆ ಒಂದು ಸ್ವಲ್ಪ ಹುಷಾರು, ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲ. ನೋಡಿ ಇಲ್ಲಿ ವಾಮಿಟ್ ಮಾಡ್ತಾ ಇದ್ದಾನೆ. ಊಟ ಕೂಡ ಬೇಡ ಅಂತ ಹೇಳ್ದ. ಅಷ್ಟೊಂದು ವೆದರ್ ಟೆಂಪ್ರೇಚರ್ ಜಾಸ್ತಿ ಇತ್ತು, ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಇವನ್ ಜ್ಯೂಸ್ ಕೊಟ್ಟರು ಅದನ್ನು ಕೂಡ ವಾಮಿಟ್ ಮಾಡ್ತಾ ಇದ್ದ. ನೋಡಿ ಹೊರಗಡೆ ಬಂದು ಆಲ್ರೆಡಿ ಕತ್ಲೆ ಆಗಿಬಿಟ್ಟಿದೆ. ನನಗೆ ಇಷ್ಟವಾದ ಡಿಸೈನ್ ಕೊನೆಗೂ ಸಿಗಲೇ ಇಲ್ಲ, ಬೇರೆ ಬೇರೆ ಡಿಸೈನ್ಸು ಜಾಸ್ತಿ ಇದೆ ಇಲ್ಲಿ. ಸೊ ನೋಡ್ತಾ ಇದ್ರಲ್ಲ, ಕೊನೆಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ ಸ್ಟ್ರೀಟು. ಈ ಸ್ಟ್ರೀಟಲ್ಲಿ gold ಶಾಪ್ ಬಿಟ್ಟರೆ ಇನ್ನೇನು ಇರಲ್ಲ. ನೆಕ್ಸ್ಟ್ ಸ್ಟ್ರೀಟಲ್ಲಿ ಪರ್ಫ್ಯೂಮ್ಸು ಅಂದರೆ ಸೆಂಟು, ದುಬೈ ಸೆಂಟು ಫೇಮಸ್ಸು. ಅದ್ರ ಜೊತೆಗೆ ಮಸಾಲ ಐಟಮ್ಸ್ ಕೂಡ ಇಟ್ಟಿರ್ತಾರೆ ಇಲ್ಲಿ. ನನಗೆ ಸ್ಯಾಫ್ರನ್ ಬೇಕಾಗಿತ್ತು, ದುಬೈ ಸ್ಯಾಫ್ರನ್ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೆ, ಅದಕ್ಕೋಸ್ಕರ ಇಲ್ಲಿ ತೊಗೊಳ್ಳೋಣ ಅಂತ ಬಂದೆ. ಅದ್ರ ಜೊತೆಗೆ ಎಲ್ಲ ಮಸಾಲ ಐಟಮ್ಸ್ಗಳನ್ನು ಇಟ್ಟಿದ್ದಾರೆ ನೋಡಿ. ಇದರಲ್ಲಿ ನಿಮಗೆ ಯಾವ ಯಾವ್ದು ಹೆಸರುಗಳು ಗೊತ್ತಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಇದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಮಸಾಲ ಐಟಮ್ಸ್ ನೇಮ್ಗಳು ಗೊತ್ತು. ನಿಮಗೇನಾದರೂ ಇದ್ರ ಹೆಸರುಗಳು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಈಗ ನೋಡ್ತಾ ಇದ್ದೀರಾ ಎಷ್ಟೊಂದು ವೆರೈಟಿ ಮಸಾಲ ಐಟಮ್ಸ್ಗಳಿದೆ. ಹಿಂದಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಮಸಾಲ ಪದಾರ್ಥಗಳು ಮತ್ತು ಚಿನ್ನ ವಜ್ರ ವೈಡೂರ್ಯನ ಕೊಳ್ಳೆ ಹೊಡೆಯೋಕೆ ಬರ್ತಾಯಿದ್ರು ಅಂತ ಹೇಳ್ತಾಯಿದ್ರಲ್ಲ, ಇದನ್ನೆಲ್ಲ ನೋಡಿದ್ರೆ ನಮ್ಮ ಭಾರತದನ್ನೇ ತೊಗೊಂಡು ಬಂದು ಇಲ್ಲಿ ಇಟ್ಟಿದ್ದಾರೆ ಅನಿಸ್ತಾ ಇದೆ. ಅಷ್ಟೊಂದು ವೆರೈಟಿ ಮಸಾಲ ಪದಾರ್ಥಗಳಿಲ್ಲಿದೆ ನೋಡಿ. ಅದರಲ್ಲೂ ಈ ಜೆನ್ಜಿ ಜನ್ರೇಷನಲ್ಲಿ ಈ ರೀತಿ ಮಸಾಲ ಪದಾರ್ಥಗಳಿದೆ, ಇಷ್ಟೊಂದು ಮ ವೆರೈಟಿ ಮಸಾಲೆಗಳು ಸಿಗುತ್ತೆ ಅನ್ನೋದು ಕೂಡ ಸಿಗಲ್ಲ. ಈವನ್ನು ಸೇವಂತಿ ಹೂಗಳನ್ನು ಕೂಡ ಫ್ರೈ ಮಾಡ್ಕೊಂಡು ತಿಂತಾರೆ. ಅಷ್ಟು ವೆರೈಟಿ ಮಸಾಲೆಗಳನ್ನು ನಾವು ನೋಡ್ಬೋದು. ನೋಡಿ ಯಾವ ಯಾವ ರೀತಿ ಮಸಾಲ ಪದಾರ್ಥಗಳಿದೆ ಅಂತ ಕಣ್ಣಲ್ಲಿ ಲೆಕ್ಕ ಹಾಕೋದಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದಿದೆ. ಅದಕ್ಕೆ ಸೈಲೆಂಟಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಸ್ಟೋರಿನ ನೀವೇನಾದ್ರು ವಿಸಿಟ್ ಮಾಡ್ಬೇಕಂತ ಹೇಳಿದ್ರೆ ಗೋಲ್ಡ್ ಶಾಪ್ ಇದೆಯಲ್ಲ, ಅದ್ರ ಪಕ್ಕನೇ ಇದು. ನೋಡಿ ಯಾವ್ಯಾವ ರೀತಿ ಗಿಡಮೂಲಿಕೆಗಳೆಲ್ಲ ಇದೆ, ಎಲ್ಲ ದುಬೈಯಲ್ಲಿದೆ ಅನ್ನಿಸ್ತಾ ಇದೆ. ಇದು ಸ್ಯಾಫ್ರಾನು. ಏ ಫೈನಲಿ ನನಗೆ ಬೇಕಾಗಿರೋಂಥ ಸ್ಯಾಫ್ರಾನ್ ಸಿಕ್ತು. ಒಂದು ಬಾಕ್ಸನ್ನು ತೊಗೊಳ್ತಾ ಇದ್ದೀನಿ. ದಿರಮಲ್ಲಿ ನಾವು ಕೊಡಬೇಕು. ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ಚೆಕ್ ಮಾಡೋಣ ಬನ್ನಿ. ಈ ಈ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಮುಂಚೆ ಹೊಸಬರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಬಂದು ತಲುಪುತ್ತೆ.
ಹಾಂ,
Fifty dirham.
ನಮ್ಮ ವಿನ್ಮೈ ಫುಲ್ ಚಾಕ್ಲೇಟ್ ಮೇಲೆ ಎತ್ಕೊಂಡು ಹೆಂಗ್ ಇದು ಮಾಡ್ತಾ ಇದ್ದಾಳೆ ನೋಡಿ, ಇಲ್ಲ ಬೀಳಿಸ್ತಾ ಇದ್ದಾಳೆ. ತಿನ್ಬೋದು, ಒಂದು ಎರಡು ಮೂರು ಎತ್ಕೊಂಡು ಅವರು ಕೊಡ್ತಾರೆ ಟ್ರಯಲ್ ಮಾಡಿ ಅಂತ. ಇಷ್ಟ ಆದರೆ ತಗೋಬೋದು.
ಬೂ ನಮ್ಮ ಬೂ.
ఎంత పిసికే అంత పిసికేస్తున్నా ఈరోజు. ఫుల్ ఎంత హాట్ ఉందంటే ఆల్మోస్ట్ ఫిఫ్టీ డిగ్రీ అంతా ఉంది. సూపర్ హాట్ ఉంది. ఇంకా ఆల్మోస్ట్ మిడ్ నైట్ అయినా ఫుల్ హాట్ అనిపిస్తుంది నాకైతే. మేము ఇండియా టైం వాచ్లో నిలబెట్టుకొని వచ్చేసాము. అక్కడ పదైతే ఇక్కడ ఇంకా ఎనిమిది.
What is that one? Musk.
Yeah, pure musk.
Musk Wazir.
You can't say. Yeah, the musk. Which musk?
No, this is smelling like.
ಈಗ ಮಕ್ಕಳಿಗೆ ಹೊಟ್ಟೆ ಹಸಿತಾ ಇದೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾವು ಇನ್ನು ಲೇಟ್ ಆಗುತ್ತೆ ಹೋಟೆಲ್ಗೆ ಹೋಗೋಷ್ಟರಲ್ಲಿ ಅಂತ ಹೊರಗಡೆನೇ ಇಲ್ಲಿ ಊಟ ಕೂಡ ತೊಗೊಂಡ್ವಿ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ವಿ, ಅವರು ರೆಡಿ ಮಾಡಿ ಇಟ್ಟಿದ್ರು. ಇಲ್ಲೇ ಬಂದು ತೊಗೊಂಡು ನೆಕ್ಸ್ಟು ನಾವು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಸಾಯಂಕಾಲ ಆಯಿತು ಅಂದರೆ ಎಲ್ಲರ ಕೈಯಲ್ಲೂ ಚಿನ್ನದ ಬ್ಯಾಗ್ಗಳು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಜನ ಬೆಳಿಗ್ಗೆ ಮತ್ತು ಸಾಯಂಕಾಲದವರೆಗೂ ಶಾಪಿಂಗ್ ಮಾಡ್ತಾನೆ ಇರ್ತಾರೆ. ಅವ್ರಿಗೆ ನಾವು ಬಂದಾಗ ಜನ ಎಷ್ಟೊಂದು ಜನ ಇದ್ದರು ಅಂತ ಹೇಳಿದ್ರೆ ತುಂಬ ಸ್ಟ್ರೀಟೆಲ್ಲ ಓಪನ್ ಇತ್ತು, gold ಶಾಪ್ಗಳೆಲ್ಲ ಓಪನ್ ಇತ್ತು. ಈಗ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಟ್ಟಿದೆ. Dubai ನೈಟ್ ಟೈಮ್ ವಾಕ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಈ ರೀತಿ ಇರುತ್ತೆ. ಯಾರೂ ಇಲ್ಲ ನೋಡಿ, ಖಾಲಿ ಖಾಲಿ ಇದೆ. ಸೊ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಒಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.